ದಿನ ನಡೆದಂತ ಹೀನ ಕೃತ್ಯ ಅಂತೇಳಿ ನಾ ಹೇಳಕ್ ಬಯಸ್ತೀನಿ. ಅಂಬೇಡ್ಕರ್ ಭಾವಚಿತ್ರ ಹಾಗೂ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಅವರ ಫೋಟೋವನ್ನ ಒಂದು ಡಸ್ಟ್ಬಿನ್ಗೆ ಯೂಸ್ ಮಾಡ್ತಾರ ಅಂತಂದ್ರ ಅವ್ರ ಬಗ್ಗೆ, ಅವ್ರ ಯೋಗ್ಯತೆ ಬಗ್ಗೆ ಇರೋ ಸರ್ಕಾರ ಅಧಿಕಾರಿಗಳಿಗೆ ಏನೂ ಅವ್ರಿಗೆ ಅರ್ಥ ಇಲ್ಲ ಅಂತ ಅರ್ಥ ಆಗುತ್ತೆ. ಇವತ್ತಿನ ದಿವಸ ಎಲ್ಲಾ ಆಫೀಸ್ನಾಗ ಹೋಗಿ ನೋಡ್ರಿ, ಯಾವ್ದು ದಿನಾಚರಣೆ ಇರ್ತಾ, ಯಾವ್ದು ಜಯಂತಿ ಇರ್ತಾ, ಆ ಫೋಟೋ ತೆಗಿತಾರ, ಒರೆಸ್ತಾರ, ಒಳ್ಳೆ ಅಲ್ಲೇ ಇಡ್ತಾರ, ಒಳ್ಳೆ ಒಂದ್ ವರ್ಷ ಆಗಿಂದ ತೆಗಿತಾರ ಅವನ್ನ. ಹೆಂಗೈತಂದ್ರ ಒಂದ್ ಟೈಪ್ ಡಸ್ಟ್ಬಿನ್ದಾಗ ಇರೋದು ಒಂದಾಗೈತಿ ಫೋಟೋ, ಅವ್ರ ಮ್ಯಾಗ ಇಡೋದು ಒಂದಾಗೈತಿ, ಧೂಳ ಹೊಡೆಯೋದು ಮಾತ್ರ ನೆಕ್ಸ್ಟ್ ಜಯಂತಿಗೆ ಫೋಟೋದು ಆ ರೀತಿ ಆಗೈತಿ. ಇದು ಇದನ್ನ ನಾನು ಖಂಡಿಸ್ತೀನಿ. ದಯವಿಟ್ಟು ಇದನ್ನ ಬೇರೆ ರೀತಿ ಸರ್ಕಾರದವರಾಗ್ಲಿ, ಆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಏನಾಗ್ಲಿ, ಆ ಫೋಟೋ ಫೋಟೋ ಬಗ್ಗೆ, ಆ ಫೋಟೋ ಯಾರ್ದು, ಏನು, ಎದ್ರ ಸಂಬಂಧ ಈ ಜಯಂತಿ ಮಾಡ್ತಾರ, ಎದ್ರ ಸಂಬಂಧ ಇದು ಮಾಡ್ತಾರ ಅನ್ನೋದು ಯಾರಿಗೂ ಅರಿವಿಲ್ಲಾರ್ದಂಗ ಆಗೈತಿ. ಯುವ ಜನ ಯುವ ಜನತೆ ಅಂತೂ ಟೋಟಲಿ ನನ್ನ ಒಪಿನಿಯನ್ ಪ್ರಕಾರ ಜಯಂತಿ ಎದ್ರ ಸಂಬಂಧ ಮಾಡ್ತಾರ, ಏನ್ ಮಾಡ್ತಾರ ಅಂತೇಳಿ ಇವತ್ತಿನ ತನನು ಸ್ಕೂಲ್ ಒಳಗ್ ಜಯಂತಿ ಮಾಡ್ತಾರ ಹೊರತಾಗಿ ನಾವ್ ಎದಕ್ ಜಯಂತಿ ಮಾಡಿವಿ ಅನ್ನೋದ ಹೇಳಂಗಿಲ್ಲ ಯಾರು. ಅದನ್ನ ಕೇಳೋ ಲೆವೆಲ್ಗೂ ಹುಡುಗರು ಇಲ್ಲ. ಯಾಕ ಅದ್ರ ಬಗ್ಗೆ ಕಾನ್ಶಿಯಸ್ ಕೊಟ್ಟಿಲ್ಲ ನಾವು ಅವ್ರಿಗೆ. ಮೊದಲ ಸ್ಕೂಲ್ ಒಳಗ ಜಯಂತಿ ಮಾಡೋದು ಯೋಗ್ಯ. ತಹಸೀಲ್ದಾರ್ ಆಫೀಸ್ನಾಗ ಮಾಡ್ತೀನಿ, ಡಿ ಸಿ ಆಫೀಸ್ನಾಗ ಮಾಡ್ತೀನಿ, ಆ, ವಿಧಾನಸೌಧ ಮಾಡ್ತೀನಿ ಅನ್ನೋದು ಮುಖ್ಯ ಅಲ್ಲ. ಸ್ಕೂಲ್ ಒಳಗ್ ಮಾಡ್ಬೇಕು. ಯಾಕಂದ್ರ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಅಂತಾರ. ಹಂಗ ಸ್ಕೂಲ್ ಒಳಗ್ ಮಾಡಿದ್ರ ಯೂತ್ಸ್ಗೆ, ಹುಡುಗರಿಗೆ ಅದು ಅವೇರ್ನೆಸ್ ಬರುತ್ತ. ದಯವಿಟ್ಟು ನಾನು ಹೇಳೋದು, ಇದು ಸ್ಕೂಲ್ ಒಳಗ ಆಚರಣೆ ಏನ್ ಮಾಡ್ತಿರಲ್ಲ ಅದ್ರ ಬಗ್ಗೆ ಎಲ್ಲ ಕಡ್ಡಾಯವಾಗಿ ದಯವಿಟ್ಟು ಎಲ್ಲಾ ಸ್ಕೂಲ್ ಒಳಗೂ. ಇವತ್ತಿನ ದಿವಸ ನಂದು ಇನ್ನೊಂದು ಕ್ವಶನ್ ಐತಿ, ಸ್ಕೂಲ್ ಒಳಗೆ ಏನ್ ಜಯಂತಿ ಮಾಡ್ತಾರಲ್ಲ, ಈಗ ಸರ್ಕಾರದವರು ಕಡಿಮೆ ಅಂದ್ರೆ ಎಷ್ಟು ಜಯಂತಿ ಇದಾವ ಅಷ್ಟು ಜಯಂತಿ ಮಾಡ್ತಾರೆ ಸರ್ಕಾರದವರು. ಸ್ಕೂಲ್ ಒಳಗೂ ಮಾಡ್ತಾರೆ, ಇವನ್ ಪಂಚಾಯತಿ ಒಳಗೂ ಮಾಡ್ತಾರೆ. ಪಂಚಾಯತಿ ಒಳಗ್ ಮೆಂಬರ್ ಆದವ್ರಿಗೇನ ಯಾರ್ದು ಜಯಂತಿ ಐತಿ ಅಂತೇಳಿ ಆ ಹೆಸರು ಕೈ ಮುಚ್ಚಿಡಿದು ಫೋಟೋ ತೋರಿಸಿದ್ರೆ ಅವ್ರ ಹೆಸರು ಗೊತ್ತಿರಲ್ಲ. ಆ ಪರಿಸ್ಥಿತಿನೂ ಐತಿ ಇವತ್ತಿನ ದಿನಮಾನದೊಳಗ. ಸ್ಕೂಲ್ ಒಳಗೂ ಐತಿ ಇದು. ಅವ್ರ ಬಗ್ಗೆ ಯಾರನ್ನೋದ ಗೊತ್ತಿಲ್ಲ, ಆದ್ರೂ ಜಯಂತಿ ಮಾಡೋದು. ಇದ್ರ ಬಗ್ಗೆನೇ ಅವೇರ್ನೆಸ್ ಇಲ್ಲ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಸರ್ಕಾರ ಕ್ರಮ ಕೈಗೊಳ್ಬೇಕಂತೇಳಿ ನನ್ನೊಂದು ವಿನಂತಿ. ಆದ್ರೆ ಈ ರೀತಿ ಡಸ್ಟ್ಬಿನ್ ಒಳಗೆ ಉಗಿದಿದ್ದು ಇದು ಬಹಳ ಖಂಡನೀಯ ಐತಿ. ದಯವಿಟ್ಟು ಇದ್ರ ಬಗ್ಗೆ ಡಿ ಸಿಗಳಾಗ್ಲಿ, ಆ ಸರ್ಕ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ದಯವಿಟ್ಟು ಅವ್ರಿಗೆ ಎಚ್ಚರಿಕೆ ಕೊಡಬೇಕು. ಅದು ಆಗ ಕಾರಣ ಏನೈತೆ ಅಂತೇಳಿ ಅದು ತನಿಖೆ ಆಗ್ಬೇಕು. ತನಿಖೆ ಆಗಿಂದ ಶಿಕ್ಷೆ ಕೊಡ್ರಿ, ತನಿಖೆ ಆಗಕ್ಕಿಂತ ಮುಂಚೆ ಶಿಕ್ಷೆ ಕೊಡಬಾರ್ರಿ ಅಂತೇಳಿ ಹೇಳ ಬಯಸ್ತೀನಿ. ದಯವಿಟ್ಟು ಶಿಕ್ಷೆ ಆಗ್ಬೇಕು. ಇದ್ರ ಇದ್ರ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಪಾದಾರವಿಂದಗಳಿಗೆ ನಮಿಸುತ್ತಾ, ಆ ತಾಯಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಪಾದ ಸ್ಪರ್ಶಿಸಿ, ರಾಷ್ಟ್ರಕೂಟ ರೆಡ್ಡಿ ಪರಿವಾರ ಹುನಗುಂದ ಹಾಗೂ ಇಳಕಲ್ ತಾಲೂಕಾ ಸಮಿತಿಯಿಂದ ನಡೆಯುತ್ತಿರುವಂತ ಈ ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯಲ್ಲಿ ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರ, ಮೊನ್ನೆ ಬಾಗಲಕೋಟ್ ಜಿಲ್ಲೆ ಜಿಲ್ಲಾಡಳಿತ ಭವನದಲ್ಲಿ ಒಂದು ಪ್ರಮಾದ ನಡೆದಿದೆ. ಏನದು ಪ್ರಮಾದ ಅಂತಂದ್ರ, ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ಹಿಂದುಳಿದ ವರ್ಗಗಳ ಇಲಾಖೆ ಜಂಟಿ ಎರಡು ಒಂದೇ ರೂಮ್ ನಲ್ಲಿ ಇಲಾಖೆ ಅದಾವು. ಆ ರೂಮ್ಗಳ ಮುಂದಿರಂತ ಒಂದು ಡಸ್ಟ್ಬಿನ್ ಮಾದರಿಯ ಒಂದು ಡಬ್ಬೆಯಲ್ಲಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರು ಹಾಗೂ ಈ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದು ಹತ್ತೊಂಬತ್ ನೂರ ನಲವತ್ತೇಳು, ಆದ್ರ ಮುಂದ ಈ ದೇಶ ಹೆಂಗ್ ನಡಿಬೇಕು ಅನ್ನೋದು ಒಂದು ಸರಿಯಾಗಿ ಮಾರ್ಗದರ್ಶನ ಇರ್ಲಿಲ್ಲ. ಅಂತ ಒಂದು ಪರಿಸ್ಥಿತಿಯೊಳಗ ಈ ಒಂದು ದೇಶಕ್ಕ ಸಂವಿಧಾನವನ್ನ ರಚಿಸಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಇವತ್ತು ಈ ದೇಶ ಇಷ್ಟು ಮುಂದುವರೆದಿದೆ ಅಂದ್ರೆ ಅವರು ಕಾರಣೀಭೂತರು. ಮತ್ತ ನಮ್ಮ ಮಲ್ಲಮ್ಮನ ತಾಯಿಯವರು ಇಡೀ ನಮ್ಮ ರೆಡ್ಡಿ ಕುಲಬಾಂಧವರದ ಕುಲದೇವತೆ, ಮತ್ತ ಸಮಸ್ತ ಮಹಿಳಾ ಕುಲಕ್ಕೆ ಒಬ್ಬರು ಮಾದರಿ ಆ ಗೃಹಿಣಿ ಆದಂತವ್ರು. ಅಂತ ಮಹಾನ್ ವ್ಯಕ್ತಿಗಳಿಗೆ ಈ ಎರಡು ಇಲಾಖೆಯಿಂದ ಅತ್ಯಂತ ಅಗೌರವವಾಗಿ ನಡ್ಕೊಂಡಿರ್ತಾರೆ. ಸೊ ಅದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಮಾನ್ಯ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ಆ ಎರಡು ಇಲಾಖೆ ಮುಖ್ಯಸ್ಥರನ್ನ ಈ ಸದ್ಯ ಇಮಿಡಿಯೇಟ್ ಆಗಿ ಅಮಾನತುಗೊಳಿಸ್ಬೇಕು. ಮತ್ತೆ ಈ ಒಂದು ಏನ್ ಪ್ರಮಾದ ಎಸಗಿದಾರಲ್ಲ ಅವ್ರು ಯಾರದಾರಂತ ಕುಲಂಕುಷವಾಗಿ ತನಿಖೆ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ಆಗ್ಬೇಕು ಮತ್ತೆ ಪರ್ಮನೆಂಟ್ ಆಗಿ ಅವ್ರನ್ನ ಅಮಾನತುಗೊಳಿಸ್ಬೇಕಂತ ನಮ್ಮೆಲ್ಲರ ಪರವಾಗಿ ಒಂದು ನನ್ನ ಧ್ವನಿ ಮುಖಾಂತರ ನಾನು ಈಗ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದು ಅಲ್ಲಷ್ಟೇ ಆಗಿದ್ದಲ್ಲ, ಈ ರೀತಿ ಒಂದು ಬೇಜವಾಬ್ದಾರಿ ರೀತಿ ಎಲ್ಲ ಕಡೆ ನಡೀತಾ ಇದೆ. ಯಾಕೆ ನಡೀತಾ ಇದೆ ಅಂದ್ರ ರಾಜ್ಯ ಸರ್ಕಾರಗಳು ಯಾವುದೇ ಪಕ್ಷ ಇರ್ಲಿ ಅವ್ರು ಬಂದಂತದ್ ಈ ಆಚರಣೆಗಳನ್ನ ಮಹಾನ್ ವ್ಯಕ್ತಿಗಳನ್ನ ಆಚರಣೆ ಮಾಡೋ ಉದ್ದೇಶ ಏನು? ಮುಂದಿನ ಪೀಳಿಗೆಗೆ ಅವ್ರು ಈ ದೇಶಕ್ಕ ಈ ನಾಡಿಗೋಸ್ಕರ ಮುಂದಿನ ಪೀಳಿಗೆಗೆ ಅರ್ಥ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಆಚರಣೆ ಮಾಡ್ತಿದ್ದಾರೆ. ಬಟ್ ಇವತ್ತೇನಾಗ್ತಾ ಇದೆ ಅಂದ್ರ ಸರಿಯಾಗಿ ಎಲ್ಲಿಯೂ ಆಚರಣೆ ಆಗ್ತಾ ಇಲ್ಲ. ಕಾಟಾಚಾರಕ್ಕೆ ಒಂದು ಫೋಟೋ ಇಡೋದು, ಅವತ್ತಿನ ದಿವಸ ಒಂದ್ ಹಾರ ಹಾಕಿ ಇಮಿಡಿಯೇಟ್ ಆಗಿ ಅದನ್ನ ಮುಗಿಸ್ಬಿಡಾಕತ್ತಾರೆ ಆಚರಣೆಯನ್ನ. ಸೊ ಇಲ್ಲೇ ನಮ್ಮ ಮೊನ್ನೆ ಮೇ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇಳಕಲ್ ತಾಲೂಕು ಆಡಳಿತದೊಳಗು ನಾವು ಮಾನ್ಯ ತಹಸೀಲ್ದಾರ್ಗೆ ಸಂಜೆ ಐದುವರೆ ತನ ವೇಟ್ ಮಾಡಿ ಫೋನ್ ಹಚ್ಚಿದ್ವಿ. ಯಾಕ್ರಿ ನಿಮ್ಮ ನಾಳೆ ಜಯಂತಿ ಐತಿ ಮತ್ತೆ ನೀವು ಇನ್ನೂ ತನ ಯಾರಿಗೂ ಕರೆದ ಸಭೆ ಮಾಡಿಲ್ಲ ಏನಿಲ್ಲ ಅಂತ ಕೇಳಿದ್ರ ಬಹಳ ಬೇಜವಾಬ್ದಾರಿಯಾಗಿ ಉತ್ತರ ಕೊಡ್ತಾರ ಅವರು. ಇಲ್ಲ ಈಗ ಹಚ್ಬೇಕಂತ ಮಾಡಿದ್ವಿ ಅಂತ. ಕಚೇರಿ ಟೈಮಿಂಗ್ ಏನನ್ನೋದು ಒಂದು ಕಾಮನ್ ಸೆನ್ಸ್ ಇಲ್ಲ ಇವ್ರಿಗೆ. ಸೊ ಈ ರೀತಿ ಇದು ಎಲ್ಲ ಕಡೆ ಆಗ್ತಾ ಇದೆ. ಬರೇ ಮಲ್ಲಮ್ಮನವರು ಹಾಗೂ ಅಂಬೇಡ್ಕರ್ ಅಂತಲ್ಲ, ಬಹಳಷ್ಟು ಮಹಾನ್ ಶರಣರು ಏನ್ ಅದಾರಲ್ಲ, ವಾಲ್ಮೀಕಿ ಅವರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಎಲ್ಲಾರ ಆಚರಣೆಗಳನ್ನ ಬಹಳ ಅಚ್ಚುಕಟ್ಟಾಗಿ ನಡೆಸಿ ಮುಂದಿನ ಪೀಳಿಗೆಗೆ ಒಂದು ಮೆಸೇಜ್ ಕೊಡ್ಬೇಕು. ಇವರೇ ಅದು ಅಧಿಕಾರಿಗಳು ಈ ರೀತಿ ಮಾಡ್ಲಿಲ್ಲ ಅಂತಂದ್ರ ಇದು ಅತ್ಯಂತ ಘೋರ ಅನ್ಯಾಯ ಆಗುತ್ತ. ಅದಕ್ಕ ಮುಂದಿನ ದಿವಸದೊಳಗೆ ಇಂಥವು ಏನು ಪ್ರಮಾದಗಳು ಆಗ್ಬಾರ್ದು ಅಂತ ನಮ್ಮ ಒಂದು ಈ ಸಭೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಮತ್ತ ತಾಲೂಕಾ ಜಿಲ್ಲಾಡಳಿತದವರಿಗೂ ಎಲ್ಲಾ ಆಚರಣೆಗಳನ್ನ ಬಹಳ ಶಿಸ್ತುಬದ್ಧವಾಗಿ ಮಾಡ್ಬೇಕಂತಂದು ಮನವಿ ಮಾಡ್ತಾ ಇದೀವಿ. ಧನ್ಯವಾದಗಳು.